ಸೊಳ್ಳೆಗೇನೋ ಹಾಕಿದ್ದಾರೆ.
ಬನ್ನಿ ಬನ್ನಿ
ನಾನು
ವಾಸನೆ ಇನ್ನೊಂಚೂರು ಹಿಂದೆ ಹೋಗಿ, ಇನ್ನೊಂಚೂರು ಹಿಂದೆ ಹೋಗಿ.
ಸೊಳ್ಳೆಗೆ
ಬನ್ನಿರಿ.
ಹೌದು, ಒಂದು ರೌಂಡ್ ಹಾಕ್ಬೋದಿತ್ತಲ್ಲ, ಹೇಗಿದೆ ಅಂತ ನೋಡೇ ಇರಲಿಲ್ಲ ಅಲ್ಲ.
ನಾನು ಫಸ್ಟ್ ಟೈಮ್ ಈ ಕ್ಲಬ್ಬಿಗೆ ಬಂದಿದ್ದು.
ಹಾಯ್.
Hi,
ನಾನು ನೀವು ನಿಮಗೂ ಪ್ರೈಸ್ ಬರುತ್ತೆ ಅಂದ್ಕೊಂಡಿದ್ದೆ.
ಇವ್ರು ನೋಡು, ಅದನ್ನ ವಿಡಿಯೋಗೆ ಹಾಕ್ತೀನಿ ಅಂದ್ರೆ ನಾನು ಬರಲ್ಲ.
ನಾನು ಫಸ್ಟು ನಿಮ್ಮನ್ನ ಅಂದ್ಕೊಂಡಿದ್ದೆ, ಫಸ್ಟು ನಿಮಗೂ ಆಮೇಲೆ.
thank you so much ನಿಮಗೆ.
Thank you ಅಮ್ಮ, ಬನ್ನಿ.
ಲಕ್ಷ್ಮಿ ಬಾ.
Congratulations Divya.
Thank you,
ಹಾಂ, ನಾನು ಅಂದ್ಕೊಂಡಿದ್ದೆ ಪ್ರೈಸ್ ಬರುತ್ತೆ ಅಂತ, ಬಟ್ ಸೆಕೆಂಡ್ ಪ್ರೈಸ್ ಬಂತು. okay, ಚೆನ್ನಾಗಿದೆ, ಡ್ರೆಸ್ ಚೆನ್ನಾಗಿದೆ.
thank you, thank you, thank you ma'am.
ಅವ್ರು ಮಾಡ್ಕೊಂಬಂದಿದ್ದಕ್ಕೂ ಹಾಯ್.
ಹಾಯ್, ಭಾಳ ದಿನ ಆಯಿತು ಮೀಟ್ ಮಾಡಿ ಅಲ್ವಾ?
ಹ್ಞೂ, ನೆಕ್ಸ್ಟ್ ಕ್ಲಾಸಲ್ಲಿ ಮೀಟ್ ಆಗೋಣ.
ಹಾಂ, ಓಕೆ, thank you.
ಅದು ಮಸ್ಕಿಟೋಸ್ಗೆ ಇದಕ್ಕೆ ಬರಬಾರ್ದು ಅಂತ ಹಾಕ್ತಾರೆ ಎಲ್ಲ ಕಡೆ.
ಹ್ಞೂ ಲಕ್ಷ್ಮಿ, ಬಿಲೇಟೆಡ್ಲಿ ಹ್ಯಾಪಿ ಬರ್ತ್ಡೇ ಅಮ್ಮ.
Thank you.
ಹೇಗೆ ಮಾಡ್ತಾ ಇದ್ದಾಳೆ ಮಗಳು ಡ್ಯಾನ್ಸು?
ಚೆನ್ನಾಗಿ ಮಾಡ್ತಿದ್ದಾಳೆ.
ಹಾಂ,
ನೋಡಿ, ಅವರೇ ತಕ್ಕೊಡ್ತಾರೆ.
ಒಂದು ಫೋಟೋ ತೆಗೀರಿ.
ಎಫೆಕ್ಟ್ ಚೆನ್ನಾಗಿ
ಚೆನ್ನಾಗಿದೆ.
ಆಗಲ್ಲ ಸರ್, ಈ ಕಡೆ ಬನ್ನಿ.
ಗಾಡಿ ತಗೋ ಗುರುವೆ.
Thank you.
ಚೆನ್ನಾಗಿ ಬಂದಿದೆಯಾ ಫೋಟೋ?
ಬಂದಿದ್ದೇನೋ ಇನ್ನೂ ನಾನು ನೋಡಿಲ್ಲ, ಕಳಿಸ್ತೀನಿ, ಓಕೆನಾ? ಕಳಿಸ್ಕೊಡ್ತೀನಿ ಖಂಡಿತ.
ವಿಡಿಯೋ ಮಾಡಿಬಿಟ್ಟೆ ಕಳಿಸ್ತಾರೆ ಬನ್ನಿ.
ಮತ್ತು ಚೆನ್ನಾಗಿತ್ತು ಅಲ್ವಾ ಇವತ್ತು ಫಂಕ್ಷನ್ನು? ಫಂಕ್ಷನ್ನು ಚೆನ್ನಾಗಿತ್ತು, ಇಲ್ಲೂ ಕೂಡ ಚೆನ್ನಾಗಿದೆ. ಹಾಂ,
ಹೌದು ರೀ, ಎಲ್ಲಾರು ಎಂಜಾಯ್ ಮಾಡಿದ್ವಿ.
ದಿವ್ಯಾ ದಿವ್ಯಾ ದಿವ್ಯಾ, ನಾನು ಬರಲ್ಲ ಅಂದ್ಕೊಂಡಿದ್ದೆ, ಯಾವಾಗ ನೀವು ಫೋನ್ ಮಾಡಿದ್ರಿ ಈ ಬ್ಯಾಗ್ ಇಸ್ಕೋಬೇಕಾಗಿತ್ತಲ್ಲ.
ಬಾಳೆಹಣ್ಣು ಥರ ಇಲ್ಲ, ಡಿಫ್ರೆಂಟ್ ಆಗಿದೆ.
ಚೆನ್ನಾಗಿದೆ. ಏನು ಗೊತ್ತಾ, ಇಲ್ಲಿ ಈ ಎಲೆಗಳೆಲ್ಲ ತಾಯಿ ಆಟಿಕೆ ತುಂಬ ಚೆನ್ನಾಗಿರುತ್ತೆ. ನಾನು ಅದರಲ್ಲೆಲ್ಲ ರೆಡಿ ಮಾಡಿದ್ದೀನಿ.
ಖಂಡಿತ ಹೋಗಿ ಬರ್ಬೋದಾ ಮೇಡಮ್?
ಎಲ್ಲಿ
ಒಂದ್ ರೌಂಡ್ ಹೋಗ್ಬೋದಾ ಅಂತ ಇಲ್ಲ, ಅನ್ಸುತ್ತೆ, ಕ್ಲೋಸ್ ಮಾಡ್ಬಿಟ್ಟು ಗೇಟ್ ತೆಗಿಬೋದಾ ನೋಡಿ.
ಹೋಗಬಹುದು? ಎಲ್ಲಿ ತಾಯಿ ಆರ್ಟ್ಗೆ ಈ ಎಲೆಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತಂದರೆ ಭಾಳ ಚೆನ್ನಾಗಿದೆ ನೋಡಿ.
ತಾಯಿ ಈಚೆ ಬರಕ್ಕೆ
ಇದು ಈ ಎಲೆ ಅಂತೂ ನಾನು ಎಲ್ಲೋದ್ರೂ ಬರೀ ಎಲೆಗಳು ನೋಡೋದು.
ಇವಾಗ ಅದೊಂದು ಹುಚ್ಚಾಗೋಯ್ತು.
ಕೀಳೋ ಅಂಥ ಜಾಗದಲ್ಲಂತೂ ಕಿತ್ಕೊಂಬಂದು ರೆಡಿ ಮಾಡಿಬಿಡೋದೇನೆ ಕೆಲಸ.
ಏ, ಅಣ್ಣಮ್ಮ ಕೊಟ್ಟಿದ್ದು ಎಷ್ಟು ಚೆನ್ನಾಗಿ ಮಾಡಿದ್ರು ಅಣ್ಣಮ್ಮ, ಒಬ್ಬ ಚೆನ್ನಾಗಿತ್ತು.
ಹಾಗಾಗಿ ಹಾಂ ಹಾಂ ಸ್ಯಾರಿ ನಾನೇ ಕೊಟ್ಟಿದ್ದಿದ್ದು.
ಹೌದಾ,
ನೆಕ್ಸ್ಟ್ ಇಯರ್ಗೂ ಎರಡು ಸೀರೆ ತೆಗೆದಿಟ್ಬಿಟ್ಟಿದ್ದೀನಿ. ಅದು ಬೇರೆ ದೇವರಿಗೆ ಅಂದ್ಕೊಂಡಿದ್ದೆ, ಈಗ ಅದೇ ಅಣ್ಣಮ್ಮನಿಗೆ ನೆಕ್ಸ್ಟ್ ಇಯರ್ ಕೊಟ್ಬಿಡ್ತೀನಿ.
ತುಂಬ ಚೆನ್ನಾಗಿ. ಹಾಂ, ಅಣ್ಣಮ್ಮ ಏನು ಅಲಂಕಾರ ಮಾಡಿದ್ರು.
ಅದಿನ್ನೂ ಚೆನ್ನಾಗಿದೆ. ಅಯ್ಯೋ, ಎಪ್ಪತ್ತು ಲಕ್ಷ ಆಗಿದೆಯಂತೆ.
ಅದು ಮತ್ತೆ ರಿಮೂವ್ ಮಾಡೋಕೆಲ್ಲ ಹೆಲ್ಪರ್ಸ್ನ ಕರೆದಿದ್ರಂತ್ರಿ.
ಹಾಂ,
ನನಗೆ ಸೇಮ್ ಡೇ ಗೊತ್ತಾಯ್ತು, ಈವ್ನಿಂಗ್ ಗೊತ್ತಾಯ್ತು.
ಹೌದಾ? ನಾನು ಹಾಕಿದ್ನಲ್ಲ ವಿಡಿಯೋ, ನೋಡಲಿಲ್ವಾ?
ಮಾರ್ನಿಂಗ್ ವಿಡಿಯೋ ನೋಡಿದ್ವಿ.
ಆಮೇಲೆ ಅದನ್ನು ಯಾವಾಗಲೂ ದಿನ ಚೇಂಜ್ ಮಾಡ್ತಾರೆ, ದಿನ ಚೇಂಜ್ ಮಾಡ್ತಾರೆ.
ಏ, ಇದಾಯ್ತಾ ಇದಾಯ್ತಾ ಆಫ್ ಮಾಡಿ. ಅಲ್ಲ, ಇದಾಯ್ತಾ? ಅಲ್ಲ, ಇದ್ರದ್ದು ಇದು ಆ ಬೊಂಬೆಗಳ್ದು ಇದ್ರದ್ದು ಆಯ್ತಾ?
ಯಾವುದು
ಗೊಂಬೆಗಳ್ದು
ಯಾವ್ದು ಹೇಳಿ?
ದಸರಾ
ದಸರಾ ಇದ್ರ ಟೈಮಲ್ಲಿ ಮಾಡ್ತಾರೆ ಅಂದಿದ್ರಲ್ಲ.
ಇಟ್ಟಿದ್ರಲ್ಲ ಅದೊಂದು ಮನೆಯಲ್ಲಿ ಅವರು
ಯಾರು? ಹಾಂ, ನಾನು ಹಾಕಿದ್ದೆ, ಮೆಸೇಜ್ ಹಾಕಿದ್ದೆ,
ಏನದು ಫುಲ್ಲು ಮನೆ ಎಲ್ಲ
ಮನೆದೆಲ್ಲ
ಯಾರು ಬರಲಿಲ್ಲ. ಹೌದು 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 ಹಾಕಿದ್ದೆ.
ಬೊಂಬೆನಾ?
ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರಮ್ಮ, ತುಂಬ ಚೆನ್ನಾಗಿ
ಅಂದ್ರೆ ದೂರ ಹತ್ರ ಇದ್ರೆ ಬರ್ತಾ ಇದ್ವಿ, ದೂರ ತುಂಬಾ. ಚೆನ್ನಾಗಿ ಮಾಡಿದ್ದಾರೆ,
ಎಲ್ಲಿ?
ಮಾಡಿದ್ರು.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ನಮ್ಮನೆ ಹತ್ರ
ನಾನು ಅದು ಕಾಂಪ್ಲೆಕ್ಸ್ ಯಾವ್ದದು ಹ್ಮ್
ಇವ್ರು ಇಟ್ಟಿದ್ರು ವಿಡಿಯೋ,
ಅಲ್ಲೂ ಹೋಗಿದೆ ತಲಘಟ್ಟಪುರ.
ತಲ್ಗಟ್ಟು
ದೇವಸ್ಥಾನಗಳು ಎಲ್ಲ
ಹಾಂ
ಬರಲ್ಲಪ್ಪ ಮೇಡಮ್, ಇದು ಮಾಡಿಸ್ತಾರಲ್ಲ ಅದು ಇದ್ರಲ್ಲಿ ಅದೆಂತ ಕಾಂಪ್ಲೆಕ್ಸ್ ಏನದು ಹೇಳಕ್ಕೆ ಬರ್ತಾ ಇಲ್ವಲ್ಲಿ?
ಹಾಂ, ನಾವು ಹಿಂಗೆ ಅಲ್ವಾ ಬಂದಿದ್ದು ದಿವ್ಯಾ?
ನಾವು
ಹೀಗೆ ಅಲ್ವಾ ಬಂದಿದ್ದು ನಾವು? ಬನ್ನಿ.
ಹೌದು, ಹಂಗೆ ಫೋಟೋ ಬೇಕಲ್ಲ. ಹಾ, ಸುಮ್ಮನೆ ಒಂದು ರೌಂಡ್ ಗ್ರೀನ್ ನೋಡಿದ್ರೆ ಅಟ್ರಾಕ್ಟ್ ಆಗ್ತೀವಲ್ಲ ಮ್ಯಾಮ್ ಅದು.
ಹಾಂ, ಹೋಗೋಣ ಬನ್ನಿ.
ಸರಿ, ನಾ ಹಿಂಗ ಹೋಗಿರ್ತೀವಿ, ಹಿಂಗ ಹೋಗಿ.
ಯಾರನ್ನ ಕರ್ಕೊಂಬನ್ನಿ, ಕರ್ಕೊಂಬನ್ನಿ, ಕರ್ಕೊಂಬನ್ನಿ. ಚೆನ್ನಾಗಿದೆ.
ಮೆಟ್ರೋ ತ ಮೆಟ್ರೋಗೆ ಹೆಂಗೆ ಹೋಗ್ತೀರಾ ದಿವ್ಯಾ?
ಏ ವಾಕಿದ್ದಾರೆ ಕಣ, ಅರ್ಧ ಕಿಲೋಮೀಟರ್ ಇದೆ.
ಹೌದಾ?
ಅವ್ರು ಹೇಳಿದ್ರು ನಂಗೆ ಗೊತ್ತಿಲ್ಲ, ಇಲ್ಲ ಅಂದ್ರೆ ಅಲ್ಲೊಂದು ಬರ್ತಾ ಇತ್ತು.
ನೀವು ಹೆಂಗ್ ಬಂದ್ರಿ ಬರ್ಬೇಕಾದ್ರೆ?
ನಾನು ಗಾಡಿಯಲ್ಲಿ ಬರೋಣ ಅನ್ಕೊಂಡೆ, ಮಳೆ ಬಂದ್ರೆ ಅಷ್ಟೇ.
ಆರು ಕಿಲೋಮೀಟರ್ ಅದಕ್ಕೆ ನಾವು ಆರ ಏಳು ಕಿಲೋಮೀಟರ್ ಆಯ್ತಾ?
ಅದಕ್ಕೋಸ್ಕರ ಮೆಟ್ರೋ ಗೊತ್ತಿಲ್ವೇ ಎಲ್ಲಿ ಇಳಿಬೇಕೆಲ್ಲ, ದೂರನ ಹತ್ರನ? ಫಸ್ಟ್ ಟೈಮ್ ಬರ್ತಾ ಇರೋದು
ಹಾ ಹೌದು. ಅದು ಏನು ಅಂದ್ರೆ ನಾವು ಮನೆಯವ್ರಿಗೆ
ಅಂದರೆ ಹತ್ರ ಇದೆ ಇದು, ವಿಧಾನಸೌಧ ಇದಕ್ಕೆ ಹತ್ರ ಇದೆ,
ಮೆಟ್ರೋಗೆ.
ಮತ್ತೆ ಮೆಜೆಸ್ಟಿಕ್ ಅಲ್ಲಿ ಹೋಗಿ ಚೇಂಜ್ ಆಗ್ಬೇಕಾ?
ಹಾಗಾಗಿ. ಹೌದೌದೌದು.
ನೀವ್ ಎಲ್ಲಿಗೆ ಈಗ?
ಮಹಾಲಕ್ಷ್ಮಿ.
ನೀವು ಚೇಂಜ್ ಆಗ್ಬೇಕು ಕಂಟಿನ್ಯೂ ನಾನು
ಈಗ ನೀವು ಮೆಟ್ರೋ ಹತ್ತೀರಲ್ಲ, ಹೋಗೋಣ
ಹ್ಞೂ ಹ್ಞೂ ಬನ್ನಿ ನೀವು.
ನಮ್ದು ಚೇಂಜ್ ಆಗ್ಬೇಕಲ್ಲ.
ದಿವ್ಯಾ?
ನಾವು ಚೇಂಜ್ ಆಗ್ಬೇಕು, ಹೊರಟ್ಬಿಡೋಣ.
ದಿವ್ಯಾ ಲೇಟ್ ಆಗುತ್ತೆ. ಹಾಂ, ಬನ್ನಿ ಬನ್ನಿ ಬನ್ನಿ.
ನೀವೆಲ್ಲ ಹೋಗ್ತೀರಾ?